ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸದ್ಯ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿರುವಂತಹ ರಾಜಕಾರಣಿ ಅಂದರೆ ಅದು Zameer Ahammed Khan. Zameer Ahammed Khan ಅವರು ಒಂದೆರಡು ವಿಚಾರಗಳಿಂದ ಚರ್ಚೆಯಲ್ಲಿಲ್ಲ, ಅದರ ಬದಲು ನಾನಾ ವಿಚಾರಗಳಿಂದ ಚರ್ಚೆಯಲ್ಲಿದ್ದಾರೆ. ಈಗ ಜಮೀರ್ ಅಹ್ಮದ್ ಅವರ ಆಸ್ತಿಯ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಜಮೀರ್ ಅಹ್ಮದ್ ಅವರ ಆಸ್ತಿಯ ವಿಚಾರ ಈಗ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಏನು ಅಂದರೆ, ಲೋಕಾಯುಕ್ತರು ಈಗ ಜಮೀರ್ ಅಹ್ಮದ್ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ 3ನೇ ತಾರೀಕು ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತಹ ನೋಟಿಸ್ ಕೊಟ್ಟಿದ್ದಾರೆ. ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತ ಈ ಹಿಂದೆ ರೇಡ್ ಕೂಡ ಮಾಡಿತ್ತು, ಅಂದರೆ ACB raid ಮಾಡಿತ್ತು. ಆನಂತರ ACB ಆ ಎಲ್ಲ ಕೇಸ್ಗಳು ಲೋಕಾಯುಕ್ತಕ್ಕೆ ವರ್ಗಾವಣೆಯಾದವು. ಆ ಒಂದು ವಿಚಾರವಾಗಿ ಈಗ ಲೋಕಾಯುಕ್ತ ಜಮೀರ್ ಅಹ್ಮದ್ ಅವರಿಗೆ ಡಿಸೆಂಬರ್ 3ನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸನ್ನು ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ಜಮೀರ್ ಅಹ್ಮದ್ ಅವರ ಒಟ್ಟು ಅಕ್ರಮ ಆಸ್ತಿ ಎಷ್ಟಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಜಮೀರ್ ಅಹ್ಮದ್ ಅವರು ಮಾತ್ರ ಅಲ್ಲ, ಎಲ್ಲ ರಾಜಕಾರಣಿಗಳ ಆಸ್ತಿಯ ವಿಚಾರಗಳನ್ನು ನಾವು ತಿಳಿದುಕೊಳ್ಳಲೇಬೇಕು. ಯಾಕೆಂದರೆ ನಾವು ಓಟನ್ನು ಹಾಕಿ ನಮ್ಮ ಟ್ಯಾಕ್ಸ್ ಹಣದಲ್ಲಿ ಈ ರಾಜಕಾರಣಿಗಳು ಎಷ್ಟು ಕೋಟಿ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ ಅನ್ನೋದು ಸಾಮಾನ್ಯ ಜನರಿಗೆ ಗೊತ್ತಾಗಲೇಬೇಕು. ಆ ಒಂದು ಕಾರಣಕ್ಕಾಗಿ ಎಲ್ಲ ರಾಜಕಾರಣಿಗಳ ಆಸ್ತಿಯ ವಿಚಾರವನ್ನು ನಾವು ತಿಳಿದುಕೊಳ್ಳಲೇಬೇಕು. ಅದು ಒಂದಟ್ಟಿಗಿರಲಿ. ಈಗ ಜಮೀರ್ ಅಹ್ಮದ್ ಅವರ ಆಸ್ತಿಯ ವಿಚಾರದ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಗೆಳೆಯರೆ, Zameer Ahammed Khan ಅವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಚರ್ಚೆಯಲ್ಲಿರುವುದಕ್ಕೆ ಕಾರಣ ಒಂದೆರಡು ವಿಚಾರ ಅಲ್ಲ. ಈ ವಕ್ಫ್ ವಿವಾದ ಏನಾಯ್ತಲ್ಲ, ಅದಕ್ಕೆ ಮೂಲ ಕಾರಣ ಜಮೀರ್ ಅಹ್ಮದ್ ಅವರೇ ಅನ್ನುವಂತಹ ವಿಚಾರ ಎಲ್ಲರಿಗೂ ಗೊತ್ತಾಗಿದೆ. ಈ ವಕ್ಫ್ ವಿವಾದ ಇಡೀ ಕಾಂಗ್ರೆಸ್ಸನ್ನೇ ಶೇಕ್ ಮಾಡಿಬಿಡ್ತು. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ರೀತಿಯಾಗಿರುವಂತಹ ಡ್ಯಾಮೇಜ್ ಮಾಡಿದ್ದು ಈ ವಕ್ಫ್ ವಿವಾದ. ಈ ವಕ್ಫ್ ವಿವಾದದ ಹಿಂದಿರೋದು ಜಮೀರ್ ಅಹ್ಮದ್. ಆನಂತರ ಕುಮಾರಸ್ವಾಮಿ ಅವರಿಗೆ ಕರಿಯಾ ಕುಮಾರಸ್ವಾಮಿ ಅಂದಿದ್ದು ಕೂಡ ಡ್ಯಾಮೇಜ್ ಮಾಡ್ತು. ಇನ್ನು ದೇವೇಗೌಡರ ಫ್ಯಾಮಿಲಿಯನ್ನು ಪೈಸೆ ಪೈಸೆಯಲ್ಲಿ ನಾವು ಖರೀದಿ ಮಾಡ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟ್ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಅದೆಲ್ಲದರ ನಡುವೆ ಲೋಕಾಯುಕ್ತ ನೋಟಿಸ್ ಕೊಟ್ಟಿದ್ದು ಅದಕ್ಕೆ ಮತ್ತೊಂದು ರೀತಿಯಾಗಿರುವಂತಹ ಆಯಾಮ ಕೂಡ ಬಂತು. ಈಗ ಜಮೀರ್ ಅಹ್ಮದ್ ಅವರ ಆಸ್ತಿಯ ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಜಮೀರ್ ಅಹ್ಮದ್ ಅವರ ಆಸ್ತಿಯ ವಿಚಾರ ಪ್ರಪ್ರಥಮ ಬಾರಿಗೆ ಮುನ್ನೆಲೆಗೆ ಬಂದಿದ್ದು 2021ರಲ್ಲಿ. 2021ರಲ್ಲಿ IMA ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. IMA ಪ್ರಕರಣದಲ್ಲಿ ಮನ್ಸೂರ್ ಅಲಿ ಖಾನ್ ಏನು ಸಿಕ್ಕಾಕೊಳ್ತಾರಲ್ಲ, ಅವರಿಗೆ ಜಮೀರ್ ಅಹ್ಮದ್ ಬಹಳ ಆಪ್ತರಾಗಿರ್ತಾರೆ. ಇನ್ನು ಮನ್ಸೂರ್ ಅಲಿ ಖಾನ್ ಅವರ ಆ IMAಯಲ್ಲಿ ಜಮೀರ್ ಅಹ್ಮದ್ ಅವರ ಕೈವಾಡವೂ ಇದೆ ಅಂತ ಗೊತ್ತಾಗತ್ತೆ. ಆ ಒಂದು ಕಾರಣಕ್ಕಾಗಿ ಮೊದಲ ಬಾರಿಗೆ ED Zameer Ahmed ಅವರ ಮನೆಯ ಮೇಲೆ ರೇಡ್ ಮಾಡ್ತಾರೆ. ಯಾವಾಗ? 2021ರಲ್ಲಿ. 2021ರಲ್ಲಿ ED ಅಧಿಕಾರಿಗಳು ಜಮೀರ್ ಅಹ್ಮದ್ ಅವರ ಮನೆಯ ಮೇಲೆ ರೇಡನ್ನು ಮಾಡಿ ಅಕ್ರಮವಾಗಿ ಕೂಡಿಟ್ಟಂತಹ ಹಣ ಅಪಾರ ಪ್ರಮಾಣದ ಬೆಳ್ಳಿ, ಅಪಾರ ಪ್ರಮಾಣದ ಬಂಗಾರ, ಒಂದಷ್ಟು ಬೇನಾಮಿ ಆಸ್ತಿ ಪತ್ರಗಳು, ಒಂದಷ್ಟು ಬೇನಾಮಿ ಜಮೀನಿನ ಪತ್ರಗಳು, ಒಂದಷ್ಟು ಬೇನಾಮಿ ಮನೆಯ ಪತ್ರಗಳು, ಅವೆಲ್ಲವನ್ನೂ ಕೂಡ ವಶಪಡಿಸಿಕೊಳ್ತಾರೆ. ಅವೆಲ್ಲವನ್ನ ವಶಪಡಿಸಿಕೊಂಡಾಗ ಅದರ ಮೌಲ್ಯ ಎಷ್ಟಿತ್ತು ಅಂತ ಕೇಳಿದ್ರೆ ನಿಜಕ್ಕೂ ನೀವು ಗಾಬರಿ ಆಗ್ತೀರಾ ಗೆಳೆಯರೆ. ಇದು ಅವರ ಟೋಟಲ್ ಆಸ್ತಿಯಲ್ಲ, ಕೇವಲ ಅಕ್ರಮವಾಗಿ ಇಡಿ ವಶಕ್ಕೆ ಪಡೆದಿರುವಂತಹ ಆಸ್ತಿ. ಇಡಿ ಆ ಸಮಯದಲ್ಲಿ ಮೌಲ್ಯಮಾಪನವನ್ನು ಮಾಡಿದ್ದಂತಹ ಆಸ್ತಿ ಎಷ್ಟಿದೆ ಅಂತ ಕೇಳಿದ್ರೆ ನಿಜಕ್ಕೂ ನೀವು ಬೆಚ್ಚಿ ಬೀಳ್ತೀರಾ. ಆಗ ಇಡಿ ವಶಪಡಿಸಿಕೊಂಡಿದ್ದು ಮತ್ತು ಇಡಿ ಆಗ ಮೌಲ್ಯಮಾಪನ ಮಾಡಿದ್ದಂತಹ ಆಸ್ತಿ ಎಷ್ಟಿತ್ತು ಅಂದರೆ ಸುಮಾರು 87,44,05,057 ರೂಪಾಯಿ. ಗೆಳೆಯರೆ, ಸಾಮಾನ್ಯ ಜನರಿಗೆ 1 ಕೋಟಿ ಅನ್ನೋದೇ ಗಗನ ಕುಸುಮ ಆಗಿರುತ್ತೆ. ಆದರೆ ಇವರ ಅಕ್ರಮ ಆಸ್ತಿಗೆ ಹತ್ತತ್ರ 88 ಕೋಟಿ ಅಂದರೆ ಯಾವ ರೀತಿಯಾಗಿ ಇವರು ಆ ಆಸ್ತಿ ಅದೆಲ್ಲವನ್ನು ಕೂಡ ಗಳಿಸಿದ್ದಾರೆ ಅನ್ನೋದು ಇವತ್ತವರೆಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯ ಎರಡು ಬಸ್ನ ಮಾಲೀಕರಾದಂಥವರು ಇವತ್ತು 88 ಕೋಟಿ ಆಸ್ತಿಯನ್ನು, ಅದು ಅಕ್ರಮ ಆಸ್ತಿಯನ್ನು ಇವರು ಗಳಿಸ್ತಾರೆ ಅಂದರೆ ಯಾವ ರೀತಿಯಾಗಿ ಗಳಿಸಿದ್ದಾರೆ ಅನ್ನೋದರ ನಿಮಗೆ ಕಂಪ್ಲೀಟ್ ವಿಚಾರ ಬೇಕು. Zameer Ahammed Khan ಅವರು ಇವತ್ತು ಕೋಟಿ ಕೋಟಿ ಹಣವನ್ನು ಹೇಗೆ ಗಳಿಸಿದ್ದಾರೆ ಅನ್ನೋದರ ವಿವರ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. Zameer Ahammed Khan ಅವರು ಯಾವ ರೀತಿಯಾಗಿ ಬೆಳೆದು ಬಂದರು ಅನ್ನೋದರ ಆ ವಿಡಿಯೋನು ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈಗ ಆ ವಿಚಾರ ಬಿಡಿ. ಜಮೀರ್ ಅಹ್ಮದ್ ಅವರ ಆಸ್ತಿ 2021ರಲ್ಲಿ ಸರಿಸುಮಾರು 87,44,05,057 ಇತ್ತು. ಈಗ ಅದು ಎಷ್ಟಾಗಿದೆಯೋ ಗೊತ್ತಿಲ್ಲ, ಅದರ ಬಗ್ಗೆ ಮಾಹಿತಿಯಂತೂ ಕೂಡ ಇಲ್ಲ. ಇನ್ನು ಅದಾದ ಬಳಿಕ 2022ರಲ್ಲಿ ACB Zameer Ahmed ಅವರ ಮನೆ, ಕಚೇರಿ ಎಲ್ಲದರ ಮೇಲೂ ಕೂಡ ರೇಡ್ ಮಾಡುತ್ತೆ. ಆ ಒಂದು ಸಮಯದಲ್ಲಿ ಸಾಕಷ್ಟು ಪ್ರಮಾಣದ ನಗದು, ಬೆಳ್ಳಿ, ಬಂಗಾರ ಮತ್ತು ಬೇನಾಮಿ ಆಸ್ತಿಗಳು ಅದೆಲ್ಲವನ್ನು ಕೂಡ ಈ ACB ವಶಪಡಿಸಿಕೊಳ್ಳುತ್ತೆ. ಆ ನಂತರ ACB ಮರೆಯಾಗತ್ತೆ, ಲೋಕಾಯುಕ್ತ ಮತ್ತೆ ಬರುತ್ತೆ. ಹಾಗಾಗಿ ಆ ಎಲ್ಲ ಕೇಸುಗಳು ಲೋಕಾಯುಕ್ತಕ್ಕೆ ಹೋಗುತ್ತೆ. ಇನ್ನು ಪ್ರಮುಖವಾಗಿ Zameer Ahammed Khan ಅವರ ಮನೆ ಗೆಳೆಯರೆ, Zameer Ahammed Khan ಅವರ ಈಗಿನ ಮನೆ ಏನಿದೆಯಲ್ಲ, ಶಿವಾಜಿನಗರದ ಕಂಟೋನ್ಮೆಂಟ್ ಏರಿಯಾದಲ್ಲಿರುವಂತಹ ಮನೆ, ಅದು ಕೇವಲ ಮನೆಯಲ್ಲ, ಅದೊಂದು ದೊಡ್ಡದಾಗಿರುವಂತಹ ಅರಮನೆ, ಭವ್ಯವಾದಂತಹ ಬಂಗಲೆ ಆ ಮನೆಯಲ್ಲಿದೆ. ಆ ಮನೆಯ ಇಂಟೀರಿಯರ್ ಡಿಸೈನ್ಗೆ ಸಾಕಷ್ಟು ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿದ್ದಾರೆ ಜಮೀರ್ ಅಹ್ಮದ್ ಅವರು. ಒಂದು ಮಾಹಿತಿಯ ಪ್ರಕಾರ ಆ ಮನೆಯ ಇಂಟೀರಿಯರ್ ಡಿಸೈನ್ಗಳು ಮತ್ತು ಬಾಗಿಲುಗಳು ಬಂಗಾರದ್ದು ಆಗಿದ್ವು ಅನ್ನುವಂತಹ ವಿಚಾರ 2022ರಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಜಮೀರ್ ಅಹ್ಮದ್ ಅವರು ತಮ್ಮ ಮನೆಯ ಓಪನಿಂಗ್ಗೆ ಒಂದು ವಿಡಿಯೋ ಒಂದನ್ನು ಬಿಡ್ತಾರೆ. ಆ ವಿಡಿಯೋ ನೋಡಿದ ತಕ್ಷಣ ACB ಅಧಿಕಾರಿಗಳು ಅವರ ಮನೆಯ ಮೇಲೆ ರೇಡ್ ಮಾಡ್ತಾರೆ. ಆ ಮನೆಯ ವ್ಯಾಲ್ಯೂ ಎಷ್ಟಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಸಮಯದಲ್ಲಿ 2022ರ ಸಮಯದಲ್ಲಿ ACB ಆ ಮನೆಯ ಮೌಲ್ಯಮಾಪನವನ್ನು ಮಾಡಿದ್ದು ಸರಿಸುಮಾರು 85 ಕೋಟಿ ರೂಪಾಯಿ ಆ ಒಂದು ಮನೆ ಬೆಲೆ ಬಾಳುತ್ತೆ ಅನ್ನುವಂತಹ ವಿಚಾರವನ್ನು ಆಗ ACB ಬಹಿರಂಗಪಡಿಸಿತ್ತು. ಗೆಳೆಯರೆ, ಜಮೀರ್ ಅಹ್ಮದ್ ಅವರ ಮನೆಯೇ 85 ಕೋಟಿ ಅಂದರೆ ನೀವು ಲೆಕ್ಕ ಹಾಕಿಕೊಳ್ಳಿ ಅವರು ಮಾಡಿರುವಂತಹ ಆಸ್ತಿ ಅದೆಷ್ಟಿರಬಹುದು ಅಂತ. ಆ ಸಮಯದಲ್ಲೂ ಕೂಡ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು, ಜಮೀರ್ ಅಹ್ಮದ್ ಖಾನ್ ಅವರ ಮನೆಯ ವಿಚಾರ. ಇನ್ನು ಆ ಮನೆಯ ವಿಚಾರದಲ್ಲಿ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿದ್ವು. ಏನು ಅಂದರೆ, ಜಮೀರ್ ಅಹ್ಮದ್ ಅವರಿಗೆ ಅವರನ್ನು ಒಂದಷ್ಟು ಮುಸ್ಲಿಂ ಮಹಿಳೆಯರು, ಮುಸ್ಲಿಂನ ಕೆಳ ಮಧ್ಯಮ ವರ್ಗದವರು ಈ ಜಾಗದ ವಿಚಾರವಾಗಿ ಜಮೀರ್ ಅಹ್ಮದ್ ಅವರನ್ನು ಭೇಟಿಯಾಗಿರ್ತಾರಂತೆ. ಈಗ ಏನು ಜಮೀರ್ ಅಹ್ಮದ್ ಅವರ ಮನೆ ಇದೆಯಲ್ಲ, ಸರಿಸುಮಾರು 33,000 ಚದರ ಅಡಿಯಷ್ಟು ಆ ಮನೆ, ಆ ಜಾಗದಲ್ಲಿ ಆ ಮನೆ ಏನಿದೆಯಲ್ಲ ಅದು ಒಂದಷ್ಟು ವಿವಾದದ ಜಾಗ ಆಗಿರುತ್ತೆ. ಈ ವಿವಾದವನ್ನು ಬಗೆಹರಿಸಿಕೊಡಿ ಅಂತ ಜಮೀರ್ ಅಹ್ಮದ್ ಅವರನ್ನು ಭೇಟಿಯಾಗಿರ್ತಾರಂತೆ. ಈ ಜಾಗ ವಿವಾದದ ಜಾಗ ಅನ್ನೋದನ್ನೇ ಪ್ಲಸ್ ಪಾಯಿಂಟ್ ಆಗಿ ಮಾಡಿಕೊಂಡಂತಹ ಜಮೀರ್ ಅಹ್ಮದ್ ಅವರು 30 ಕೋಟಿ ಬೆಲೆ ಬಾಳುವಂತಹ ಜಾಗವನ್ನು ಕೇವಲ 15 ಕೋಟಿಗೆ ಖರೀದಿ ಮಾಡಿದ್ರು ಅನ್ನುವಂತಹ ಆರೋಪವೂ ಕೂಡ ಇದೆ. ಬಟ್ ಅದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ನನಗಿಲ್ಲ. ಆ ಸಮಯದಲ್ಲಿ ಇದೊಂದು ಆರೋಪ ಅಂತೂ ಕೇಳಿ ಬಂದಿತ್ತು. ಒಟ್ಟಾರೆಯಾಗಿ ಜಮೀರ್ ಅಹ್ಮದ್ ಅವರ ಅಕ್ರಮ ಆಸ್ತಿ ಸರಿಸುಮಾರು 88 ಕೋಟಿ, ಇನ್ನು ಅವರ ಮನೆ 85 ಕೋಟಿ ಬೆಲೆ ಬಾಳತ್ತೆ. ಇನ್ನು ಅವರ ಮಗಳ ಮದುವೆಗೆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿದ್ರು, ಅದು ಕೂಡ ಆಗ ಅಧಿಕಾರಿಗಳ ಕೆಂಗಣ್ಣಿಗೂ ಕೂಡ ಗುರಿಯಾಗಿತ್ತು. ಇನ್ನು 2021ರಲ್ಲಿ ಜಮೀರ್ ಅಹ್ಮದ್ ಅವರು 88 ಕೋಟಿ ಸರಿಸುಮಾರು ಅಕ್ರಮ ಆಸ್ತಿ, ಆದಾಯಕ್ಕೂ ಮೀರಿದ ಆಸ್ತಿಯನ್ನು ಗಳಿಸಿದ್ದಾರೆ ಅಂದಾಗ ED ಅವರನ್ನು ಯಾಕೆ ಸುಮ್ಮನೆ ಬಿಟ್ಬಿಡ್ತು, ED ಅವರನ್ನು ಅರೆಸ್ಟ್ ಮಾಡಬಹುದಾಗಿತ್ತಲ್ಲ ಅನ್ನುವಂತಹ ಪ್ರಶ್ನೆ ನಿಮ್ಮದಾಗಿರುತ್ತೆ. ಆ ಸಮಯದಲ್ಲಿ ಜಮೀರ್ ಅಹ್ಮದ್ ಅವರ ಬಂಧನ ಆಗಿಯೇ ಆಗತ್ತೆ, ಬಂಧನಕ್ಕೆ ಅವರು ಗುರಿಯಾಗುವಂತಹ ಸಾಧ್ಯತೆಗಳು ಎಲ್ಲವೂ ಕೂಡ ಇದ್ವು. ಆದರೆ ಜಮೀರ್ ಅಹ್ಮದ್ ಅವರು ಹೈದರಾಬಾದ್ ಮೂಲದ ಒಬ್ಬ ಪ್ರಭಾವಿ ಮುಸ್ಲಿಂ ರಾಜಕಾರಣಿಯಿಂದ ದೆಹಲಿ ಮಟ್ಟದಲ್ಲಿ ED ಅಧಿಕಾರಿಗಳಿಗೆ ಒತ್ತಡವನ್ನು ತಂದು ಬಂಧನದಿಂದ ಬಚಾವ್ ಆಗಿದ್ರು. ಅಷ್ಟರ ಮಟ್ಟಿಗೆ ಜಮೀರ್ ಅಹ್ಮದ್ ಖಾನ್ ಅವರು ಪವರ್ಫುಲ್ ವ್ಯಕ್ತಿಯಾಗಿದ್ದರು ಗೆಳೆಯರೇ. ಆಮೇಲೆ ಜಮೀರ್ ಅಹ್ಮದ್ ಖಾನ್ ಅವರು JDS ಬಿಡ್ತಾರೆ, ಕಾಂಗ್ರೆಸ್ಸಿಗೆ ಬರ್ತಾರೆ, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಒಟ್ಟಾರೆಯಾಗಿ ಜಮೀರ್ ಅಹ್ಮದ್ ಅವರ ಆಸ್ತಿಯ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ಆ ಆಸ್ತಿಯ ಮೌಲ್ಯ ಎಷ್ಟು ಕೋಟಿ ಏರಿದೆಯೋ ಗೊತ್ತಿಲ್ಲ ಗೆಳೆಯರೆ. 3 ವರ್ಷದಲ್ಲಿ ಆಸ್ತಿಯ ಮೌಲ್ಯ ಸರಿಸುಮಾರು ಎಷ್ಟು ಕೋಟಿ ಏರಿಕೆ ಆಗುತ್ತೋ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಅದನ್ನು ನಾನು ಬಾಯ್ಬಿಟ್ಟು ಹೇಳೋದಿಲ್ಲ. ಒಟ್ಟಾರೆಯಾಗಿ ಜಮೀರ್ ಅಹ್ಮದ್ ಅವರ ಒಟ್ಟು ಅಕ್ರಮ ಆಸ್ತಿ ಸರಿಸುಮಾರು 88 ಕೋಟಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.